ಡಾ ಕೊಟ್ಟಿದ್ದಾರೆ ಕೊಟ್ಟಿದಾರ ಬಿಟ್ಟಿದಾರ ನಮ್ಗೆ ವಿಶ್ವನಾಥ್ ನಿಮಿಷ ಸಿ ಅವತ್ತಿನ ದಿವಸ ನಿಮ್ಗೆ ಹಾಕಿರ್ಲಿಲ್ಲ ನಾವೇನೋ ಮನೆದಕ್ಕೆ ಅಷ್ಟ ಸುಖಕ್ಕೆಲ್ಲ ನಮ್ಮ ಮಾರ್ಬಿಟ್ಟಿದೀವಿ ಆ ಪ್ರಾಪರ್ಟಿಗಳು ಕೇಳ್ಬೇಡಿ ಇನ್ನು ಉಳ್ಕೊಂಡಿರೋ ಪ್ರಾಪರ್ಟಿ ಅಲ್ಲಿ ಏನ್ ಬೇಕೋ ಅದನ್ನ ಕೊಡ್ತೀವಿ ಅಂತ ಹೇಳಿ ಅವ್ರನ್ನೂ ಸೇರಿಸ್ಕೊಂಡು ರಾಜಿ ಮಾಡಿ ಒಂದು ಅರ್ಜಿ ಹಾಕಿ ಅವಾಗ ಮ್ಯಾಟ್ರ್ ಮುಗಿಯುತ್ತೆ ಒನ್ಸ್ ಅಂಡ್ ಫಾರ್ ಆಲ್ ಫೈನಾಲಿಟಿ ಆಗುತ್ತೆ ಹೌದಪ್ಪ ನಾವ್ ಅವ್ರನ್ನೇನೋ ತಕೊಳ್ಳೋರ್ ಕೇಳ್ತಿಲ್ಲ ನೀವ್ ಆ ಹೆಣ್ಮಕ್ಳಗೂ ಇದ್ರಲ್ಲೇ ಒಂಚೂರು ಸೇರ್ ಕೊಡ್ತೀವಿ ಇಷ್ಟ ಬಾಕ ಅಂತ ಹೇಳಿ ಬರ್ತಬಿಡಿ ಉಳಿದಿರೋ ಪ್ರಾಪರ್ಟಿ ನೇ ಅವ್ರ ಅಪ್ಪತ್ರೆ ಹೊರ್ಗಡದ್ರ ಮೇಲೆ ಏನ್ ಮಾಡ್ತಾರೆ ಇಷ್ಟ ದಿನ ಆದ್ಮೇಲೆ ಹೌದ್ ಹೌದು ಒಂದೇ ನಿಮಿಷ ಅದನ್ನೆಲ್ಲ ನಾನ್ ತಗೊಂಡು ಡೀಟೇಲ್ಸ್ ಎಲ್ಲ ಸೇರ್ಸಿ ಒನ್ ಬೈ ಟ್ವೆಲ್ ಅಂತ ಮಾಡಿದೀನಿ ಅದಕ್ಕೆ ಅವ್ರದನ್ನ ಮಾಡಿಸ್ಕೊಂಡ್ಬಿಡಿ ಅದ್ ಒನ್ ಬೈ ಟ್ವೆಲ್ ಅಂತ ಮಾಡ್ಸಿ ಈಗ ಒನ್ ಬೈ ಟ್ವೆಲ್ ಪ್ರಕಾರ ಉಳಿದಿರೋ ಪ್ರಾಪರ್ಟಿ ಮಾತ್ರ ಅಂತ ಬರ್ಸ್ಕೊಟ್ರೆ ಇವತ್ತೇ ಡಿಗ್ರಿ ಮಾಡ್ತೀನಿ ಈಗ್ಲೇ ಡಿಕ್ರಿ ಮಾಡ್ತೀನಿ ಹಂಗಾಗಲ್ಲ ಏನಿದ್ರು ಕೂತ್ಕೊಂಡು ಮಾತಾಡ್ಕೊಂಡ್ಬಿಟ್ಟು ಒಂದ್ಸತಿ ಮುಗಿಸ್ಕೊಂಡ್ಬಿಡ್ಬೇಕು ಅದನ್ನ ಉಳಿಸ್ತು ಅಂತಂದ್ರೆ ಅಷ್ಟು ಉಳಿದಿದೆ ಅಂತ ಲೆಕ್ಕ ಉಳಿದ್ ಅಂತಂದ್ರೆ ನಾಳೆ ದಿನ ಲಿಸ್ಟ್ ಕನ್ಕ್ಲೂಡ್ ಆಗೋದಿಲ್ಲ ಈಗ ಅವ್ರು ಹೇಳ್ತಿರೋ ಪಾಯಿಂಟ್ ಕರೆಕ್ಟ್ ಆಗಿದೆ ಈಗ ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಮೇಲೆ ನೋಡೋಣ ಮಾರಿರೋ ಪ್ರಾಪರ್ಟಿ ಎಕ್ಸ್ಕ್ಲೂಡ್ ಮಾಡೋಣ ಅದಕ್ಕೆ ನೀವು ಒಪ್ಕೊಳ್ಳಿ ಒಪ್ ಆಯ್ತು ಅಂತಂದ್ರೆ ಆಮೇಲಿಂದ ಬೇಕಾದ್ರೆ ಉಳಿದಿರೋ ಪ್ರಾಪರ್ಟಿನಲ್ಲಿ ಸಿಸ್ಟರ್ಸ್ ಕೋ ಶೇರ್ ಕೊಡ್ತೀವಿ ಒನ್ ಬೈ ಟ್ವೆಲ್ ಕೊಡ್ತೀವಿ ಇನ್ಸ್ಟೆಡ್ ಆಫ್ ಒನ್ ಬೈ ನೈನ್ ಅಟ್ಸ್ ಹಳೆ ಲಿಟಿಗೇಷನ್ ಇಟ್ ಇಸ್ ಇಸ್ ಟು ಪ್ರಾಬ್ಲಮ್ ಯಾಕೆ ಗಲಾಟೆಸ್ ಇರುವ ಎರಡ್ ಸಾವಿರದ ಆರಲ್ಲಿ ಈ ಅಪೀಲ್ ಪೆಂಡಿಂಗ್ ತನಕ ಪೆಂಡಿಂಗ್ ಇಪ್ಪತ್ತೆರಡರಂಗ್ ಇದನ್ನು ಬಂದಿದೆ ನಾಳೆ ಇನ್ನೇನ್ ಬರುತ್ತೋ ಇವತ್ತು ಫೈನಾಲಿಟಿ ಆಗ್ಬಿಡ್ಬೇಕು ನಾಳೆ ನೋಡಿದವ್ರು ಯಾರು ಇಲ್ವಲ್ಲ ಅವ್ರದ್ದು ಮಾಡ್ಬೇಕು ಅವ್ರದ್ದು ಮಾಡಬೇಕು ನೀವು ನೀವು ಮಾಡಿ ನೀವು ಮಾಡಿಕೊಟ್ಟಿದ್ರಿ ಅವ್ರು ಅಪ್ಕೊಂಡಿದಾರೆ ಅದಕ್ಕೆ ಕರೆಕ್ಟ್ ಅಪ್ಪ ಅವ್ರಿಗೆ ಹೇಳಿ ಒಪ್ಪಿಸ್ಬೇಕು ನಿಮ್ಗೆ ಇದ್ರಲ್ಲೆಲ್ಲ ಶೇರ್ ಕೊಡ್ತಾ ಇದೀವಲ್ಲ ಅದಕ್ಕೆ ಅದನ್ನ ರೆಕಗ್ನೈಸ್ ಮಾಡಿ ಅಂತ ಹೇಳಿ ಒಪ್ಪಿಸ್ಬೇಕು ನಾನು ಹೇಳ್ತೀನಿ ನೀವು ಇಂಡಿಪೆಂಡೆಂಟ್ ಆಗಿ ಉಳ್ಕಿರೋ ಪ್ರಾಪರ್ಟಿ ಮೇಲೆ ಆ ಪ್ರಾಪರ್ಟಿ ಬೇಕಾದ್ರೆ ನನ್ನ ದಾವೆ ಹಾಕೊಳ್ಳಿ ಹಾಕೊಳ್ಳಿ ತಮ್ಮ ಹೆಸರೇನು ಒಕ್ಕಿಲ್ರೆ ಮಿಸ್ಟರ್ ಗೋವಿಂದ ರಾಜು ವೆರಿ ಸಿಂಪಲ್ ಪಾಯಿಂಟ್ ಆಸ್ ಆನ್ ದಿ ಡೇಟ್ ಆಫ್ ದಿ ಫೈಲಿಂಗ್ ಆಫ್ ದಿ ಸೂಟ್ ಸೂಟ್ ವಾಸ್ ಪರ್ಫೆಕ್ಟ್ಲಿ ವ್ಯಾಲಿಡ್ ನೋಡ್ಬಿಟ್ಟು ಹೇಳಿ ಅವರೆಲ್ಲ ರೆಡಿ ಆಗಿದ್ದಾರೆ ನೀವೊಬ್ರದಿಂದನೇ ತಕ್ರಾರೋದು ಸರ್ ಅವ್ರು ಬರ್ದೇ ಹೋದ್ರೆ ನಾವೇನ್ ಮಾಡೋಕ್ಕಾಗತ್ತೆ ನಿಮ್ದಿಕ್ ನೀವ್ ಹೇಳಿ ನೀವು ನೀವು ಸೈನ್ ಮಾಡಿಕೊಟ್ಟಿದಿರಿ ತಾನೆ ನೀವು ಸೈನ್ ಮಾಡಿಕೊಟ್ಟಿದೀರ ರೆಡ್ಡಿ ಅವ್ರದ ಗೆ ನಿಮ್ ಕ್ಲೈಂಟು ನೀವ್ ಯಾರ ಪರವಾಗಿ ಯಾವ ಡಾಕ್ಟರ್ ಪರವಾಗಿ ನಾನು ಹೇಳ್ತೀನಿ ಅವರಲ್ಲಿ ಎಷ್ಟೊಂದ್ ಜನ ಇದಾರಲ್ರಿ ಅವ್ರಿಗೆ ಹೇಳ್ರಿ ನೀವು ನೀವು ಲಕ್ಷ್ಮಮ್ಮನಿಂದ ಕ್ಲೈಮ್ ಮಾಡ್ತಿದ್ದೀರಾ ವೀರಮ್ನವ್ರ್ದ ಅವ್ರು ಸೈನ್ ಮಾಡಿಕೊಟ್ಟಿದ್ದಾರೆ ಓನ್ಲಿ ಲಕ್ಷ್ಮಮ್ಮನ್ ಮಕ್ಳು ಮಾಡ್ಕೊಟ್ಟಿಲ್ಲ மாதம்மா ரஞ்சம்மா அவரெல்லாம் அபினவ் ரமினவ் ஆனந்த் கரெக்டாக அபினவ் ரமல் அபினவ் ஆஃப் ரெடி கிளைன் ಇಸ್ ಮೇಡ್ ಬೈ ದಿ ಡಿಫೆಂಡೆಂಟ್ ಇಟ್ ಪಾರ್ಟಿ ಮುನಿಸಿದ್ದಮ್ಮ ಸೈನ್ ಅದನ್ನು ನೀವು ನಮ್ದೇನು ತಕರಾರ ಇಲ್ಲ ಆ ಸೇಲ್ಗೆ ಅಂತ ಬಿಟ್ಬಿಟ್ರೆ ಮಿಕ್ಕಿದ್ರಲ್ಲೆಲ್ಲ ಒನ್ ಟ್ವೆಲ್ ಶೇರ್ ಕೊಟ್ಬಿಡ್ತೀನಿ ಮ್ಯಾಟ್ರ ಮುಗ್ದೋಗುತ್ತೆ ಅವರು ಸೇರಿ ಅವ್ರ ಪ್ಲೇಂಟಿಫಿಗ ಒಂದು ಹಾಕಿದಾರೆ ಹಾಕಿದ್ದಾರೆ ಅಪ್ಲಿಕೇಶನ್ ಹಾಕಿದ್ದಾರೆ ಅದರ ಪ್ರಕಾರ ಅವ್ರ ಐಟಮ್ ನಂಬರ್ ಏಟ್ ಟೆನ್ ಬಿಟ್ಬಿಡ್ತೀನಿ ಅಂತ ನಂಬರ್ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ ಐಟಮ್ ನಂಬರ್ ಒನ್ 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 ಹಾಕಿ ಬಿಡ್ತಾರೆ ಒನ್ ಇದೆಯಲ್ಲ ಒನ್ ಈಸ್ ಐಟಮ್ ನಂಬರ್ ಒನ್ ಈಸ್ ಪಾರ್ಟ್ ಆಫ್ ದಿ ಡಿಗ್ರಿ ಐಟಮ್ ನಂಬರ್ ಒನ್ ಬಿಲಾಂಗ್ ಟು ಮುನಿಸಿದ್ದಮ್ಮ అండ్ దిస్ ప్రాపర్టీ వాస్ రెజిస్టర్డ్ ఇన్ ఫేవర్ ఆఫ్ మహా కరెక్ట్ సో దేర్ ఫోర్ ఇట్ ఈస్ ముని సమ్మస్ ప్రాపర్టీ మహదేవయ్య సో దేర్ ఫోర్ దే విల్ నాట్ హ్ ఎన్ దట్ ప్రాపర్టీ అదే ఐటమ్ నంబర్ వన్ అదే ఐటమ్ నంబర్ ఐటమ్ నంబర్ ఎయిట్ బేరే ముని సమ్మర్టీ ನಾನು ಗಿಫ್ಟ್ ನೀವ್ ಹೇಳ್ತಿರೋದು ರಿಜಿಸ್ಟರ್ಡ್ ಗಿಫ್ಟ್ ಇಡು ರೆಸ್ಪೆಕ್ಟ್ ಆಫ್ ಐಟಮ್ ನಂಬರ್ ಏಟ್ ನೀವ್ ಹೇಳ್ಬೇಕಲ್ಲ ಮತ್ತೆ ಅವ್ರಿಗೆ ಈಸ್ ನಾವ್ ನೋಂದ್ರ ಕನ್ಫ್ಯೂಷನ್ ಇಸ್ ಓಕೆ ಸರ್ ಇಲ್ಲಿ ಸೇರಿಸ್ಬೇಕಲ್ಲ ಇವಾಗ ನಿಮ್ಮ ಐಟಮ್ ನಂಬರ್ ಟೂ ನ ರೆಡ್ಡಿ ಅವ್ರೆ ಒಂದು ನಿಮಿಷ ಸೇರಿಸಬೇಕಾದ್ರೆ ಪ್ಲೇಟಿಫ್ ಸೇರಿಸ್ಬೇಕಾದ್ರೆ ಎಲ್ಲರೂ ಒಪ್ಕೇ ಇರ್ಬೇಕು ಅದಕ್ಕೆ ಯಾರು ತಕ್ರಾರು ಮಾಡ್ತಿದ್ದಾರೆ ನೋಡೋಣ ಸಿ ಹಿ ಡಸನ್ ಮೈಂಡ್ ಇನ್ಕ್ಲೂಡಿಂಗ್ ದ ಐಟಮ್ ನಂಬರ್ ಟೂ ಆಲ್ಸೋ ಬಟ್ ಎವ್ರಿಬಡಿ ಶುಡ್ ಅಗ್ರಿ ನೋ ಅದರ್ವೈಸ್ ದಟ್ ಪೋರ್ಷನ್ಸ್ ನೋಡಿ ನಾಳೆ ಇಡ್ತೀನಿ ನೀವೇನ್ ಬೇಕು ನೋಡಿ ಅಪ್ರೋಪ್ರಿಯೇಟ್ ಆಗಿ ಹಾಕಿ ಇದು ಬೇರೆನೆ ಟೈಪ್ ಮಾಡಿಸ್ಬಿಡಿ ಇವರೇ ಒಂದ್ ನಿಮಿಷ ತಡೀರಿ ಬೇರೆನೆ ಟೈಪ್ ಮಾಡಿಸ್ಬಿಡಿ ತಿದ್ದದ್ ದಿದ್ದೆಲ್ಲ ಬೇಡ ನಾಳೆ ದಿನ ತುಂಬಾ ಅಲಿಗೇಷನ್ಸ್ ಬರುತ್ತೆ ಐಟಮ್ ನಂಬರ್ ಟೂನು ಸೇರಿಸ್ಬಿಟ್ಟು ಯಾರ ಜೊತೆ ಇದ್ದಾರೆ ಮಾತಾಡ್ಬಿಟ್ಟು ವಿಶ್ವನಾಥ್ ನಿಮ್ ಜೊತೆ ಮಾತಾಡ್ತಾರೆ ಅಂತ ಅಭಿನಲ್ One other aspect is, my lord, legally, uh, in uh, Birappa's share, uh, they will get a share, equal share. No, no. See, at the end of the day, the suit is, suit is decreed for one nine. that is to be modified into one twelve. in all the daughter's being there. And few of the items are to be dropped from the so, suit. Yeah. Property. My, lord, is my, my submission is there will have to be a first partition between Birappa and the uh, children of the first wife. and in whatever share दीरापा gets मलाड अल द चिल्ड्रेन विल गेट एन इक्वल शेयर व्हिच मींस मलाड इनिशियली द प्रॉपर्टी विल हैव टू बी डिवाइडेड बाय वन फिफ्थ एंड वन फिफ्थ शेयर मलाड विल हैव टू बी डिवाइडेड बाय वन ट्वेल्थ ओह वाला वस्तक शुरू मार देंगे इतिगंगरे यू आर नॉट यू आर नॉट फाइल नहीं ಸಿಕ್ಸ್ ಸಿಕ್ಸ್ ಆಸ್ತಿ ಇಟ್ಕೊಳ್ಳಿ ಮುನಿಸಿದ್ದಮ್ಮನ್ಸ್ ಅಮಂಗ್ಸ್ ಫೋರ್ಸ್ Which means the uh, sons born to Munisiddhama and Birappa, they will have to be an initial partition. And in the share that is allotted to Birappa, again all the children will get a share as class 1 heirs. Correct. So so, so that I have no difficulty, Malad. That is only my limited point in the appeal. So it will and be one. Munisiddhama, Munisiddhama first then you will go back to the square number 1. ಅಕಾರ್ಡಿಂಗ್ ಟು ದಿ ಪ್ಲೇಂಟ್ ಇಟ್ ಇಸ್ ಲಕ್ಷ್ಮು ಇದೆ ಫಸ್ಟ್ ವೈಫ್ ಇಲ್ಲ ಪ್ಲೇಂಟ್ ಮತ್ತೆ ಕಾಂಪ್ರಮೈಸ್ ಹಾಕಿ ಅವ್ರು ಹೇಳ್ತಿರೋದೇನು ಅಂದ್ರೆ ಮುನಿಸಿದ್ದಮ್ಮನ ಮಕ್ಕಳಾದ ಮಹದೇವಯ್ಯ ನಾರಾಯಣಸ್ವಾಮಿ ಮಹದೇವಯ್ಯ ಜೈರಾಮ ರಾಮಕೃಷ್ಣ ರಾಮು ರಾಮ ಅವ್ರ ಮಕ್ಕಳು ಅಂತ ಹೇಳ್ತಾರೆ ಇವ್ರ ಮಕ್ಕಳು ಅಂತ ಹೇಳ್ತಾರೆ ಒಟ್ಟರು ಇದ್ರ ಪ್ರಕಾರ ಯಾರ ಮಗನ ನೋಡ್ಕೊಳ್ಳಿ ಅವರು ರಾಮು ಲಕ್ಷ್ಮಣ್ ಮಗ ಅಂತ ಹೇಳ್ತಾರೆ ಒಂದೇ ಒಂದು ನಿಮಿಷ ನಾರಾಯಣ ಸ್ವಾಮಿ ಮಹದೇವಯ್ಯ ಜೈರಾಮ ರಾಮಕೃಷ್ಣ ಇವರು ನಾಲ್ಕು ಮತ್ತೆ ಬೀರಪ್ಪ ಟೋಟಲ್ ಪ್ರಾಪರ್ಟಿ ಎಕ್ಸ್ಕ್ಲೂಡಿಂಗ್ ದಿ ಪ್ರಾಪರ್ಟಿ ಆಫ್ ಮನಸ್ಸಿದ್ದಮ್ಮ ಇಷ್ಟ ಆದ್ಮೇಲೆ ಆ ಒನ್ ಫಿಫ್ತ್ ಬೀರಪ್ಪ ಅಂದೇನ್ ಬಂತು ಆ ಒನ್ ಫಿಫ್ತ್ ಅಲ್ಲಿ ಒನ್ ಟ್ವೆಲ್ತ್ ಆಗಬೇಕು ಅಷ್ಟೇ ಅಂತ ಈಸ್ ಇಸ್ ಕೇಸ್ ಇಫ್ ಯು ಆರ್ ಅಗ್ರೀಬಲ್ ಎಲ್ಲರೂ ಒಪ್ಸಿದ್ರೆ ಒಂದ್ ಕಾಂಪ್ರಮೈಸ್ ಪೆಷನ್ ಹಾಕಿ ಒಪ್ಕೋತ್ತರ ಬಿಟ್ಟು ಬೇರೆ ಕೇಳಕ್ ಆಗಲ್ಲ ದೇ ಹಾವ್ ನಾಟ್ ಬಿನ್ ಪಾರ್ಟಿ ದೇ ದೇ ಕೆನ್ ಗೋ ಬಿಯಾಂಡ್ ದಟ್ಸ್ ವೈ ಐ ವೈಟ್ ಇಫ್ ದೇ ಆರ್ ಅಗ್ರಿಯಬಲ್ ವೆಲ್ ಅಂಡ್ ಗುಡ್ ಅದರ್ವೈಸ್ ಐ ವಿಲ್ ಡೈರೆಕ್ಟ್ ಫೈಲ್ ಸಪರೇಟ್ ಶೂ ಇನ್ ಒನ್ ರೌಂಡ್ ಆಫ್ ಲಿಟಿಗೇಷನ್ ಈಗಲೇ ಮೂವತ್ತು ವರ್ಷ ಆಗಿದೆ ಇಫ್ ಯು ಆರ್ ಅಗ್ರಿಯೇಬಲ್ ಫಾರ್ ದಿಸ್ ಪ್ರಪೋ ಇವಾಗ ನೀವು ಇದನ್ನ ಒಪ್ಕೊಂಡ ತಕ್ಷಣ ಇದೇ ತರನೇ ಆಗ್ಬೇಕು ನೇನು ಇಲ್ಲಿ ಏನಾಗ್ತಾ ಇದೆ ಸೂಟ್ ಐಟಮ್ ನಲ್ಲಿ ಮುನಿಸಿದ್ದಮ್ಮನ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿನ ನ ಎಕ್ಸ್ಕ್ಲೂಡ್ ಮಾಡ್ತಾ ಇದೀವಿ ಸೊ ಆಲ್ಸೋ ದಿ ಪ್ರಾಪರ್ಟಿ ದಟ್ ಆಸ್ ಬಿನ್ ಶೋಲ್ಡ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ಕ್ಲೈಂಟ್ ಅಂಡ್ ಅನದರ್ ಪರ್ಸನ್ ಈಸ್ ಎಕ್ಸ್ಕ್ಲೂಡೆಡ್ ಸೊ ಅವಷ್ಟು ತೆಗೆದ್ಬಿಟ್ಟು ಏನ್ ಪ್ರಾಪರ್ಟಿ ಬರುತ್ತೆ ಅದರಲ್ಲಿ ಮೊದಲು ಒನ್ ಫಿಫ್ತ್ ಮಾಡಿ ನಾರಾಯಣ ಸ್ವಾಮಿ ಒನ್ ಫಿಫ್ತು ಮಾದೇವ ಹೆಂಗ್ ಒಂದ್ ಫಿಫ್ತು ಜೈರಾಮಂಗ್ ಒನ್ ಫಿಫ್ತು ರಾಮಕೃಷ್ಣಂಗ್ ಒನ್ ಫಿಫ್ತು ಬೀರಪ್ಪಂಗ್ ಒನ್ ಫಿಫ್ತ್ ಅಂತ ಡಿವೈಡ್ ಮಾಡ್ತೀವಿ ಆ ಒನ್ ಫಿಫ್ ಅಲ್ಲಿ ನೋಡಿದವ್ರಿಗೆಲ್ಲ ತಿರ್ಗ ತಿರ್ಗಾ ಒನ್ ಫಿಫ್ತ್ ಆಫ್ ಒನ್ ಟ್ವೆಲ್ತ್ ಇಸ್ ವಾಟ್ ಇಸ್ ಅಲ್ಟಿಮೇಟ್ಲಿ ಒನ್ ವುಡ್ ಗೆಟ್ ಇಟ್ ದಿ ಸಿಸ್ಟರ್ಸ್ ಆರ್ ನೇಮ್ಲಿ ಶಾರದಮ್ಮ ಸರಸ್ವತಮ್ಮ ಮಂಗಮ್ಮ ಅವರು ದೇ ವಿಲ್ ಗೆಟ್ ಆಫ್ ಒನ್ ಫಿಫ್ತ್ ಒನ್ ಒನ್ ಟ್ವೆಲ್ತ್ ಆಫ್ ಒನ್ ಫಿಫ್ತ್ ಯಾವತ್ತಾಕಿದ್ದಾರೆ ಯಾರ ಅಪೀಲ್ ನಲ್ಲಿ ನಮ್ಮ ಹಾಕಿದ್ದಾರೆ ನೀವು ನೋಡ್ಕೊಂಡ್ ಬರೀರಿ ಇವ್ರೆ ಇಷ್ಟೊಂದು ಕನ್ಫ್ಯೂಷನ್ ಮಾಡಿ ಟೈಮ್ ವೇಸ್ಟ್ ಸಿ ಇಷ್ಟು ಉಳ್ಕೊಂಡು ನೋಡೋ ಒಂದ್ ನಿಮಿಷ ಕೇಳಿ ಇಷ್ಟು ಉಳ್ಕೊಂಡ್ರು ಕೂಡ ನಾನು ರೆಕಾರ್ಡ್ಸ್ ಕೊಡ್ತೀನಿ ಇಷ್ಟು ಉಳ್ಕೊಂಡ್ರು ನಾಳೆ ದಿನ ಇದು ಲಿಟಿಗೇಷನ್ ಮುಂದೆ ಕಂಟಿನ್ಯೂ ಆಗುತ್ತೆ ಲಲಿತಾ ಮತ್ತೆ ಇನ್ಯಾರ ಹೆಸರು ಕಾಣೋದಿಲ್ಲ ಯಾರು ಅಂತವ್ರು ವೀಣಾ ಇಬ್ರು ಹಾಕಿದ್ದಾರೆ ಅವರು ತ್ರೀ ಎ ತ್ರೀ ಬಿ ಅಂತ ಅಪೆಲೆಂಟ್ ನಂಬರ್ ತ್ರೀ ಯಾರು ಅಂತಂದ್ರೆ ರಾಮಕೃಷ್ಣ ಇನ್ನೂ ಇಬ್ರು ಉಳ್ಕೋತಾರಲ್ಲ ಅಲ್ಲಿಗೂ ಇವ್ರೆ ಒಂದ್ ನಿಮಿಷ ಸ್ವಲ್ಪ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ ರಾಮಕೃಷ್ಣನ್ ಮಕ್ಕಳು ಸೆಟಲ್ ಮಾಡ್ಕೊಳಕ್ಕೂ ಈ ಮೂರು ಜನಕ್ಕೂ ಬೇರೆ ವ್ಯತ್ಯಾಸ ಇದೆ ಇಸ್ ನಾಟ್ ಗೋಯಿಂಗ್ ಟು ಹ್ಯಾಪನ್ ವಿ ಆರ್ ನೌ ಕನ್ಸರ್ನ್ ವಿತ್ ನಾನ್ ಮೇಕಿಂಗ್ ದಿ ಪಾರ್ಟಿ ಆಫ್ ಶಾರದಮ್ಮ ಸರಸ್ವತಮ್ಮ ಅಂಡ್ ಮಂಗಮ್ಮ ದೀಸ್ ಪೀಪಲ್ ಆರ್ ಆಲ್ರೆಡಿ ದೇರ್ ಆನ್ ರೆಕಾರ್ಡ್ ರಾಮಕೃಷ್ಣ ಅಂತಂದ್ರೆ ಮುನ್ಸಿದ್ದಮ್ಮನ ಮಕ್ಕಳ ಮೊಮ್ಮಕ್ಕಳವ್ರು ಅವ್ರು ಒಪ್ಕೊಂಡಿದಾರೆ ಅವ್ರದೇನ್ ತಕರಾರ ಇಲ್ಲ ಈಗ ಇರೋದು ಪ್ರಾಬ್ಲಮ್ ಇರೋದು ಶಾರದಮ್ಮ ಸರಸ್ವತಮ್ಮ ಮಂಗಮ್ಮ ಯಾರು ಅಪ್ಲಿಕೇಶನ್ ಹಾಕ್ತಾರೆ ಯಾರು ಫೈಲ್ಡ್ ಅಪ್ಲಿಕೇಶನ್ ನೀವು ಯಾವ್ದೋ ಒಂದ್ ಅಪೀಲ್ ನಲ್ಲಿ ಪಾರ್ಟಿ ಆದ್ರೆ ಸಾಕಾಗಲ್ಲ ಯಾವತ್ತ ಆರ್ಡರ್ ಆಗಿದೆ ಹೇಳಿ ಎಲ್ಲಿ ಇದ್ರಲ್ಲಿ ಎಲ್ಲಿ ಮಾಡಿದಿರಿ ಪಾರ್ಟಿ ಅವರು ನಿಮ್ತೀ ನಂಗಮ್ಮ ಇದಾರೆ ಶಾರದಮ್ಮ ಇದಾರೆ ಸರಸ್ವತಮ್ಮ ಇದಾರೆ ಮಂಗಮ್ಮ ಇದಾರೆ ಹ್ಮ್ ಡಿಫೆನ್ಸ್ ನಂಬರ್ ಒನ್ ಡಿ ಒನ್ ಒನ್ ಎಫ್ ಹೌದು ಅವ್ರ ಮೂರು ಜನ ಕ್ಯಾರ ಇವರೇ ಇದಾರಲ್ಲ ಸರಿ ಇನ್ನೊಬ್ರು ಬೇಕು ಇನ್ನೊಬ್ರು ಅಂತಂದ್ರೆ ಶಾರದಮ್ಮ ನಿಮ್ಮ ಅಪ್ಪನೇ ಬರ್ಕೊಟ್ಟಿಲ್ವ ರಾಮಕೃಷ್ಣಪ್ಪ ನೀವು ಬರ್ಕೊಡ್ತಿರೋ ಆಲ್ ರೈಟ್ ಟುಮಾರೋ ಟೂ ತರ್ಟಿ ನೀವು ಕರೆಕ್ಟ್ ಅಪ್ಲಿಕೇಶನ್ ಹಾಕಿ ಎಕ್ಸ್ಕ್ಲೂಡಿಂಗ್ ದಿ ಓನರ್ಶಿಪ್ ಅದ ಬಂದಾದ್ಮೇಲೆ ಹಾಕಿ ಕಾಂಪ್ರಮೈಸ್ ಪೆಟಿಷನ್ ಕೊಡ್ತಾರೆ ಬೆಳಗ್ಗೆ ಕೊಟ್ಟ ನೀವು ನೋಡ್ಕೊಂಡು ಆಮೇಲೆ ಹಾಕಿ ಅದು ಈಗ ಟೂ ತರ್ಟಿ ಮಾಡೋದ್ ಬೇಡ ಬೆಳಗ್ಗೆ ಲೆಟ್ ಇಟ್ ಬಿ ದೇರ್ ಇನ್ ದಿ ಲಿಸ್ಟ್ ಸೊ ದಟ್ ಯು ಕ್ಯಾನ್ ಗಿವ್ ದಿ ಡೀಟೇಲ್ಸ್ ನೋ ನೋ ವೈಟ್ ಹಂಗಾಗೋದಿಲ್ಲ ನಾಳೆ ತಿರ್ಗಾ ಇದೇ ಪುರಾಣ ಬೇಡ ಯು ಮೇಕ್ ಥಿಂಗ್ಸ್ ವೆರಿ ಕ್ಲಿಯರ್ ಇಫ್ ದಿ ಪ್ರಾಪರ್ಟಿ ದಟ್ ಆಸ್ ಬಿನ್ ಸೋಲ್ಡ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ವಾಟ್ ಆಸ್ ದಿ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿ ಆಫ್ ಜೈರಾಮ ದರ್ ಶುಡ್ ನಾಟ್ ಬಿ ಎನಿ ವರಿ ಇಫ್ ಇಟ್ ಈಸ್ ನಾಟ್ ದೆನ್ ವಿಲ್ ಬಿ ಲಿವಿಂಗ್ ವಿತ್ ಸಮ್ಮೋರ್ ಲಿಟಿಗೇಷನ್ ಬೀರಪ್ಪ ಜೈರಾಮನ್ ಜೊತೆಗೆ ಸೆಟ್ಲ್ ಮಾಡ್ಕೊಂಡಿತ್ತು ಅಂತಂದ್ರೆ ಈ ಕೆನಾಟ್ ಕ್ಲೈಮ್ ಬಿಕಾಸ್ ಅವ್ರ ಅಪ್ಪನಲ್ಲೇ ಅವ್ರು ಕ್ಲೈಮ್ ಮಾಡ್ಬೇಕು ನಾ ಹೇಳಿದ ಅರ್ಥ ಆಯ್ತಲ್ಲ ವಾಟ್ ವಾಟ್ ಬೀರಪ್ಪ ಇನ್ ಇಸ್ ಲೈಫ್ ಟೈಮ್ ಡನ್ ಇಟ್ ಇಟ್ ಬೈಂಡ್ಸ್ ದೆಮ್ ಒಂದ್ ನಿಮಿಷ ಕೇಳ್ಬಿಟ್ರೆ ಮುಗ್ದೋಗುತ್ತೆ ನಿಮ್ ನಿಮ್ ಫೇವರ್ ಅಲ್ಲೇ ಹೇಳ್ತಾ ಇದೀನಿ ಬೀರಪ್ಪ ಮತ್ತೆ ಜೈರಾಮ್ ಹಾಕಿದ ಸೂಟ್ ಅಲ್ಲಿ ಈ ಪ್ರಾಪರ್ಟಿ ಜೈರಾಮ್ ಅಂದು ಅಂತ ಅವ್ರ ಅಪ್ಪನೇ ಒಪ್ಕೊಂಡ್ಬಿಟ್ಟಿದ್ರೆ ಇವ್ರ ಮೊಮ್ಮಕ್ಳು ಏನು ಕ್ಲೈಮ್ ಮಾಡಕ್ ಬರೋಲ್ಲ ನಾನು ಪಾರ್ಟಿ ಇಲ್ಲ ಅಂತಂದ್ರೆ ಅವ್ರ ಅಪ್ಪನ ಮೇಲೆ ಕೇಳ್ಕೊಡ್ಬೇಕಾಗಿತ್ತು ದಾವನೆ ಹಾಕಿಲ್ವಲ್ಲ ಅವ್ರು ಸೊ ದಾವಣೆ ಹಾಕಿಲ್ದಲ್ಲೇ ಕೊಡ್ತಿರೋ ರಿಲೀಫ್ ಅಲ್ಲಿ ತೊಗೊಳೋದು ಬಿಟ್ಬಿಟ್ಟು ಒನ್ ಫಿಫ್ತ್ ಇವ್ರಿಗೆ ಇವ್ರಿಗೆ ಜೈರಾಮನ್ಗೆ ಇವ್ರು ರಾಮಕೃಷ್ಣನ್ಗೆ ಒನ್ ಫಿಫ್ತ್ ಬಂದು ಪ್ಲಸ್ ಅದ್ರ ಜೊತೆಗೆ ಇನ್ನು ಒನ್ ಬೈ ಟ್ವೆಲ್ ಬೇರೆ ಬರುತ್ತೆ ಅದು ಬರೋದಿಲ್ಲ ಇವಾಗ ಅವ್ರ ಗಲಾಟೆ ಮಾಡ್ಕೊಂಡ್ರೆ ಯು ಫಲೋಮಿ ಸೊ ದೇರ್ ಫೋರ್ ದೇರ್ ಫೋರ್ ಇಟ್ ಈಸ್ ಬೆನಿಫಿಶಿಯಲ್ ಟು ದೆಮ್ ಲೈಕ್ ಯು ಅವ್ರ ಅದನ್ನ ಅರ್ಥ ಮಾಡ್ಕೊಂಡು ಬೇಗ ಅವ್ರಿಗೆ ಆಗುತ್ತೆ ಪ್ರೊವೈಡೆಡ್ ದಟ್ ಕಾಂಪ್ರಮೈಸ್ ತೋರಿಸಿ ಅವರು ಅವಾಗ ತೋರಿಸ್ ಸರಿ ಹೋಗುತ್ತೆ ಅಷ್ಟೇ